ಕಾರ್ಮಿಕರೆಂದು ಗುಲಾಮರಲ್ಲ, ಗುಲಾಮಗಿರಿಯು ಬೇಡವೇ ಬೇಡ, ಗುಲಾಮಗಿರಿಯು ಬೇಡವೇ ಬೇಡ. ಜೈ ಭೀಮ್, ಲಾಲ್ ಸಲಾಂ ಕಾಮ್ರೇಡ್ಸ್.
ಸರ್ಕಾರಿ ನೌಕರರನ್ನ ಕೆಲಸದಿಂದ ವಜಾ ಮಾಡ್ತಾರೆ ಅವರು. ಆಮೇಲೆ ಆ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ಗೆ ಆ ಸಂಘಟನೆ, ತಮಿಳುನಾಡಿನ ರಾಜ್ಯ ಸರ್ಕಾರಿ ಸಂಘಟನೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ನಿಮಗೆ ಮುಷ್ಕರ ಮಾಡುವ ಹಕ್ಕಿಲ್ಲ ಅಂತೇಳಿ. ಆಮೇಲೆ ಯಾವಾಗ್ಲೂ ಕೂಡ JCTU challenge ತಗೊಳುತ್ತೆ ಈ ಸುಪ್ರೀಂ ಕೋರ್ಟ್ನ ಈ ಆದೇಶವನ್ನ. ಕೇವಲ ಒಂದೇ ತಿಂಗಳ ಅವಧಿಯಲ್ಲಿ ಇಡೀ ದೇಶಾದ್ಯಂತ ಮುಷ್ಕರದ ಹಕ್ಕು ನಮಗಿದೆ, ಮುಷ್ಕರ ನಾವು ಯಾವ ರೀತಿ ಮಾಡಿ ತೋರಿಸ್ತೀವಿ ಅಂತೇಳಿ ಕರೆ ಕೊಡ್ತದೆ. ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಹಿಂದೆಂದು ಕಂಡು ಕೇಳದೆ ಅಂತ ಮುಷ್ಕರ ಆಗತ್ತೆ ಆ ವರ್ಷ. ಅಂತದೊಂದು ಮುಷ್ಕರ ನಾವು ಮಾಡ್ಬೇಕಾ ಬೇಡವಾ? ನಾವು ಮಾಡಬೇಕು ನಂಗಿದ್ರೆ ಈ ನಿದ್ರೆಯಿಂದ ಹೊರಗಡೆ ಬರಬೇಕು. ಕಾರ್ಯಕ್ರಮಕ್ಕೆ ಬಂದವರು ಅಲ್ಲಿ ಇಲ್ಲಿ ಅಲಿಬಾರ್ದು. ಕಾರ್ಯಕ್ರಮಕ್ಕೆ ಬಂದವರು ಚೇರಲ್ಲಿ ಕೂತ್ಕೊಂಡು ಕಾರ್ಯಕ್ರಮದಲ್ಲಿ ಯಾರ್ಯಾರು ಏನೇನು ವಿಚಾರಗಳು ಹೇಳ್ತಾರೆ ಅಂತ ಕೇಳಬೇಕು. ಕಾಮನ್ 2008ನೇ ಇಸ್ವಿ ಇದೇ ತರ ಮೇಡೆ ಮಾಡ್ತಾ ಇದ್ವಿ. ಬಿಸಿಲು ಅವತ್ತೇ ನಿಂಗೆ ನಿಮ್ಮ ಇವಾಗ ಎಲ್ಲ ನಾವು ಟೆಂಟ್ ಹಾಕ್ತಾ ಇದ್ವಿ, ಬಿಸಿಲಲ್ಲಿ ನಮ್ಮ ಕಾರ್ಮಿಕರು ಒಣಗಬಾರ್ದು ಅಂತೇಳಿ. ಎಲ್ಲ ಕಾರ್ಮಿಕರು ಬಿಸಿಲಲ್ಲಿ ಕೂತಿದ್ರು, ಡಯಾಸ್ ಮೇಲಿರೋ ಲೀಡರ್ಸ್ ಕೂಡ ಬಿಸಿಲಲ್ಲಿ ಕೂತಿದ್ರು. ಕಾಮಡ್ ಆದ್ರೆ ಹಿಂದಿನ ದಿವಸ ಪ್ರಜಾವಾಣಿಯಲ್ಲಿ ಒಂದು ಲೇಖನ ಪ್ರಕಟ ಆಗಿತ್ತು 2007ನೇ ಇಸ್ವಿನಲ್ಲಿ. ಏನು 2007ನೇ ಇಸ್ವಿಯಲ್ಲಿ ಆಗಿತ್ತು? ಎರಡನೇ ರಾಷ್ಟ್ರೀಯ ಕಾರ್ಮಿಕ ಆಯೋಗದ ಹೆಸರಿನಲ್ಲಿ ಇವತ್ತೇನು ಮೋದಿ ಗೌರ್ಮೆಂಟ್ 2020 ಸೆಪ್ಟೆಂಬರ್ 26ನೇ ತಾರೀಕು ಪಾರ್ಲಿಮೆಂಟ್ ಅಲ್ಲಿ ಬಿಲ್ ಪಾಸ್ ಮಾಡಿಕೊಳ್ತಾರೆ. ಅದು 2007ನೇ ಇಸ್ವಿನಲ್ಲೇ ಕದವನ್ನ ತಟ್ಟಿತ್ತು. ಎರಡನೇ ರಾಷ್ಟ್ರೀಯ ಕಾರ್ಮಿಕ ಆಯೋಗದ ವರದಿ ಹೆಸರಿನಲ್ಲಿ ಬಂದಿತ್ತು ಅದು. ಆವತ್ತು ಪ್ರಜಾವಾಣಿಯಲ್ಲಿ ಒಂದು ಲೇಖನ ಪ್ರಕಟ ಆಗತ್ತೆ. ಪ್ರಜಾವಾಣಿಯಲ್ಲಿ ಪ್ರಕಟ ಆಗಿರೋ ಲೇಖನದಲ್ಲಿ ಹೇಳ್ತಾರೆ, ಇವತ್ತು ಮೇಡೆ ನಡೆಸ್ ಕಾರ್ಮಿಕರು ದಿನಾಚರಣೆ ಮಾಡ್ತಾ ಇದ್ದಾರೆ, ಆದ್ರೆ ನಾಳೆಯಿಂದ ಮುಂದಿನ ದಿನಗಳಲ್ಲಿ ಇಂತಹ ಒಂದು ಹೋರಾಟವನ್ನು ಮಾಡುವ ಪರಿಸ್ಥಿತಿ ಈ ದೇಶದ ಕಾನೂನು ಅವಕಾಶ ಕೊಡುತ್ತೋ ಇಲ್ವೋ ಅಂತ ಒಂದು ಅನುಮಾನವನ್ನ ಆ ಲೇಖನ ಪ್ರಕಟ ಮಾಡುತ್ತೆ. ಕಮೆಂಟ್ ವೇದಿಕೆಯಲ್ಲಿದ್ದ ಪ್ರತಿಯೊಬ್ಬ ಮುಖಂಡರು ಮಾತಾಡಿದ್ರು, ಚಾಲೆಂಜ್ ಮಾಡಿದ್ರು, ಹೇಳಿದ್ರು, ಈ ದೇಶದ ಕಾರ್ಮಿಕ ವರ್ಗಕ್ಕೆ ತನ್ನ ಹಕ್ಕುಗಳನ್ನು ಉಳಿಸಿಕೊಳ್ಳುವ, ಅದನ್ನು ಮುಂದುವರಿಸಿಕೊಂಡು ಹೋಗುವ ತಾಕತ್ತು ಈ ದೇಶದ ಕಾರ್ಮಿಕ ವರ್ಗಕ್ಕೆ ಇದೆ ಅಂತೇಳಿ ಚಾಲೆಂಜ್ ಮಾಡಿ ಹೇಳಿದ್ರು ಅವತ್ತು. ಆವತ್ತಿನಿಂದ ಇವತ್ತಿನವರೆಗೆ ಆ ಕಾಯ್ದೆಗಳು, ಎರಡನೇ ರಾಷ್ಟ್ರೀಯ ಕಾರ್ಮಿಕ ಆಯೋಗದ ವರದಿ, ಆ ವರದಿಯಲ್ಲಿ ಏನಿತ್ತು ಇವತ್ತಿನವರೆಗೂ ಕಾರ್ಮಿಕ ವರ್ಗ ಜಾರಿಗೆ ತರಲಿಕ್ಕೆ ಬಿಟ್ಟಿಲ್ಲ.
ಅದಕ್ಕೆ ಮುಖ್ಯ ಕಾರಣ ನಮಗಿರುವಂತಹ ಸಂವಿಧಾನ ನಮಗೆ ಕೊಟ್ಟಿರುವಂತಹ right to form association and also ಮುಷ್ಕರದ ಹಕ್ಕು. ಮುಷ್ಕರದ ಹಕ್ಕಿನಿಂದ ಇವತ್ತು ನಾವು ಅದನ್ನು ಉಳಿಸ್ಕೊಂಡಿದ್ದೀವಿ. ಒಂದು ವೇಳೆ ಮುಷ್ಕರದ ಹಕ್ಕು ನಮಗೆ ಇಲ್ಲದೆ ಇದ್ರೆ ನಾವು ಈ ಹೊಸ ಕಾಯ್ದೆ ಹೇಳುತ್ತೆ, ಅದೊಂದು ಸ್ವಲ್ಪ ಹೇಳಿಬಿಡ್ತೀನಿ, ಕೇಳಿಸ್ಕೊಳ್ಳಿ. ಹೊಸ ಲೇಬರ್ ಕೋಡ್ ಏನ್ ಹೇಳುತ್ತೆ? Industrial Relations Code, I think section 62 ಏನೋ ಇರಬೇಕು ಈ ಹೊಸ ಕಾಯ್ದೆಯ ರೂಲ್ಸ್ ಪ್ರಕಾರ, ಕೋಡ್ ಪ್ರಕಾರ. ಸೆಕ್ಷನ್ 62 ಹೇಳುತ್ತೆ, ಒಂದು ವೇಳೆ ಯಾವುದೇ ಕಂಪನಿಯ ಕಾರ್ಮಿಕ ತನ್ನ ಮಾಲೀಕನಿಗೆ 14 ದಿನಗಳ ಮುಷ್ಕರದ ನೋಟಿಸ್ ಅನ್ನ ಕೊಟ್ಟರೆ, ಆ ಮುಷ್ಕರದ ನೋಟಿಸ್ ಕೊಟ್ಟ ಕೂಡಲೇ ಮಾಲೀಕರು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ರೈಸ್ ಮಾಡಿದ್ರೆ ಡೆಪ್ಟಿ ಲೇಬರ್ ಕಮಿಷನರ್ ಮುಂದೆ ಅಥವಾ ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ಮುಂದೆ ಅಥವಾ ಲೇಬರ್ ಆಫೀಸರ್ ಮುಂದೆ ಕಾರ್ಮಿಕರು ಮುಷ್ಕರವನ್ನು ಮಾಡುವಂತಿಲ್ಲ. ಈ ಕಾಯ್ದೆ, ಹೊಸ ಕಾಯ್ದೆಯಲ್ಲಿ ಈ ಒಂದು ರಿಸ್ಟ್ರಿಕ್ಷನ್, ಈಗ ಒಂದು ನಿರ್ಬಂಧ ಕಾರ್ಮಿಕರ ಮೇಲಿರುವಂತದ್ದು. ಒಂದು ವೇಳೆ ಕಾರ್ಮಿಕನಿಗೆ ಮುಷ್ಕರ ಮಾಡುವ ಹಕ್ಕು ಇಲ್ಲ ಅಂತ ಆದ್ರೆ ನೀವು ಚಾರ್ಟರ್ ಆಫ್ ಡಿಮಾಂಡ್ ಕೊಡ್ತೀರಿ, Management charter of demand settle ಮಾಡೋದಿಲ್ಲ. ಚಾರ್ಟರ್ ಆಫ್ ಡಿಮಾಂಡ್ ಸೆಟ್ಲ್ ಮಾಡಲಿಲ್ಲ ಅಂದ್ರೆ ಅಥವಾ ಬೋನಸ್ ಕೊಡ್ಲಿಲ್ಲ ಅಂದ್ರೆ ನಾನು ಮುಷ್ಕರ ಮಾಡ್ತೀನಿ ಅಂತ ಹೇಳೋ ತಾಕತ್ತು ನಿನಗಿರೋದಿಲ್ಲ. ಮುಷ್ಕರ ಮಾಡ್ತೀನಿ ಅಂತ ಹೇಳೋ ತಾಕತ್ತು ನಿನಗಿರ್ಬೇಕಂದ್ರೆ ನೀನ್ ಹೇಳ್ಬೇಕು. ಇವತ್ತು ಮೇ 20ನೇ ತಾರೀಕು ಮೋದಿಗೊಂದು ಚಾಲೆಂಜ್ ಮಾಡಬೇಕು ನಾವು ಈ ವೇದಿಕೆ ಮೂಲಕ, ಮತ್ತೆ 20ನೇ ತಾರೀಕಿನ ಹೋರಾಟದ ಮೂಲಕ. ನಿನ್ನ ದಮ್ಮಿದ್ರೆ ತಗೊಂಡ್ ಬಾ, ಮತ್ತೆ ನಾವು ಮುಷ್ಕರ ಮಾಡೇ ತೋರಿಸ್ತೀವಿ ನಿನಗೆ ಅಂತ ಹೇಳಬೇಕು. ಕಾಮ್ರೇಡ್ಸ್, ನೀವೆಲ್ಲ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಪ್ರಾರಂಭದಲ್ಲಿ ಬಂದಿದ್ರಿ. ಯಾವ ಸರ್ಕಾರ, ಯಾವ ಈ ಜುಡಿಷಿಯರಿ ಕಾರ್ಮಿಕರು ಮೆರವಣಿಗೆ ತೆಗಿಬಾರ್ದು, ನನಗೆ ಈ ಜುಡಿಷಿಯರಿ ಇರೋರ್ದು ಮೆಂಟಾಲಿಟಿನೇ ಅರ್ಥ ಆಗಲ್ಲ. ಅವರೆಲ್ಲ ಇತಿಹಾಸ ಓದ್ದೇನೆ ಜಡ್ಜಸ್ ಆಗ್ಬಿಟ್ಟಿದಾರ ಅಂತ ಅನುಮಾನ ಬರುತ್ತೆ. ಗಾಂಧೀಜಿಯವರು ಹೋರಾಟ ಮಾಡ್ದೇನೆ ಇವತ್ತು ಸ್ವಾತಂತ್ರ್ಯ ಬಂತ? ಸ್ವಾತಂತ್ರ್ಯ ಬರ್ದೇ ಇದ್ರೆ ನೀನ್ ಜಡ್ಜ್ ಆಗಿ ಕೂತ್ಕೊಳ್ಳಿಕ್ಕಾಗತ್ತ? ಈ ಕಾಮನ್ ಸೆನ್ಸ್ ಬಹುತೇಕ ಜಡ್ಜಸ್ ಇರಲ್ಲ. ಆ ಜಡ್ಜಸ್ ಅಲ್ಲಿ ಕೂತ್ಕೊಂಡು ಹೇಳ್ತಾರೆ, ಅವ್ರು ಯಾವಾಗ್ಲೂ ಮನೆಯಿಂದ ಆಫೀಸ್ ಹೊರಟಿರ್ತಾರೆ, ದಾರಿಲಿ ಯಾರು ಕಾರ್ಮಿಕರು ಪಾಪ ಹೋರಾಟ ಮಾಡ್ತಾ ಇರ್ತಾರೆ, ಅವ್ರಿಗೆ ಇನ್ ಟೈಮ್ ಅಲ್ಲಿ ಆಫೀಸ್ ಹೋಗ್ಲಿಕ್ಕಾಗಲ್ಲ. ಇಮ್ಮಿಡಿಯೇಟ್ ಬಂದು ಸುಮೋಟೋ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ಳೋದು, ಸರ್ಕಾರಕ್ಕೆ ನೋಟಿಸ್ ಕೊಡೋದು. ಯಾರು ಮುಷ್ಕರ ಮಾಡಂಗಿಲ್ಲ, ಯಾರು ಮೆರವಣಿಗೆ ತೆಗಿಯಂಗಿಲ್ಲ. ಯಾರು ನೀವ್ ಹೇಳಲಿಕ್ಕೆ ಅದನ್ನ?
ಜೇನುಗೂಡಿಗೆ ಕಲ್ಲೊಡೆದ್ರೆ ಜೇನ್ ಅಟ್ಯಾಕ್ ಮಾಡೇ ಮಾಡುತ್ತೀರಿ. ಅನ್ಯಾಯ ಮಾಡಿದ್ರೆ ಪ್ರತಿಭಟನೆ ಮಾಡುವುದು ನೈಸರ್ಗಿಕವಾದ ಹಕ್ಕು. ನೀನೇನ್ ಕೊಡೋದು ಪುಟ್ಕೋಸಿ ನನಗೆ? ನೀನೇನ್ ಕೊಡೋದು ನನಗೆ ಹಕ್ಕನ್ನ? ನೀನ್ ಅನ್ಯಾಯ ಮಾಡಿದ್ರೆ ನಾನು ಮುಷ್ಕರ ಮಾಡೇ ಮಾಡ್ತೀನಿ, ಪ್ರತಿಭಟನೆ ಮಾಡೇ ಮಾಡ್ತೀನಿ, ರಸ್ತೆಗೆ ಇಳಿದೇ ಇಳಿತೀನಿ. ರಸ್ತೆಗಿಳಿಯೋ ಅಧಿಕಾರ ಇಲ್ಲ ಕಾರ್ಮಿಕರಿಗೆ, ಅಥವಾ ಬೇರೆ ಯಾರಿಗೂ ಇಲ್ಲ ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ ಕಾಮ್ರೇಡ್. ಆದ್ರಿಂದ ಮುಂದಿನ ದಿನಗಳಲ್ಲಿ ಅಖಿಲ ಭಾರತ ಮುಷ್ಕರ 20ನೇ ತಾರೀಕು ಯಶಸ್ವಿ ಆಗ್ಬೇಕು ಅಂದ್ರೆ.
ಇನ್ಕಿಲಾಬ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜೆಸಿಟಿಯು ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ! ಚಿರಾಯುವಾಗಲಿ, ಚಿರಾಯುವಾಗಲಿ! ಕಾರ್ಮಿಕ ದಿನಾಚರಣೆ ಚಿರಾಯುವಾಗಲಿ! ಚಿರಾಯುವಾಗಲಿ, ಚಿರಾಯುವಾಗಲಿ! ವಿಶ್ವ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ! ಚಿರಾಯುವಾಗಲಿ, ಚಿರಾಯುವಾಗಲಿ! ಕಾರ್ಮಿಕ ವಿರೋಧಿ ಕಾನೂನುಗಳು ಬೇಡವೇ ಬೇಡ! ಬೇಡವೇ ಬೇಡ, ಬೇಡವೇ ಬೇಡ! ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಜಾರಿಗೆ ತರುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ಇನ್ಕಿಲಾಬ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಇನ್ಕಿಲಾಬ್, ಇನ್ಕಿಲಾಬ್, ಇನ್ಕಿಲಾಬ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್!
ಅಲ್ಲಿ ನಮ್ಮ ಸಂಘಟನೆಯವ್ರು ಇಲ್ಲ ಅವರು, ಬಟ್ ಕಾಮ್ರೇಡ್ ಬಾಲಕೃಷ್ಣ ಅವ್ರನ್ನ ನಾನು ನೆನ್ಪಿಡಿಸ್ತಾ ಇದ್ದೀನಿ. ಕಾಮ್ರೇಡ್ ಬಾಲ್ಕಿ ಅಂತ ಅವ್ರ ಹೆಸರು ಸುಮಾರು ಜನ ನಿಮ್ಗೆ ಗೊತ್ತಿರಬೇಕು. ಕಾಮ್ರೇಡ್ ಬಾಲ್ಕಿ ಅವರು ಸುಮಾರು ವರ್ಷ ಹಿಂದೆ ಬಹುಶಃ ಬ್ಯಾಂಕ್ ಯೂನಿಯನ್ ಅಲ್ಲಿ ಇದ್ದಿದ್ದು. ಅದಾದ ಮತ್ತೆ ಅವರು ಪೌರ ಕಾರ್ಮಿಕರನ್ನ ಮೊದಲನೇ ಸಂಘಟನೆ ಕರ್ನಾಟಕದಲ್ಲಿ ಕಟ್ಟಿದ್ದು ಕಾಮ್ರೇಡ್ ಬಾಲ್ಕಿ ಅವರು. ಇವತ್ತು ಅವ್ರು ನಮ್ಮ ಜೊತೆಗಿಲ್ಲ. ಆದ್ರೆ ಅವ್ರು ಯಾವ ಹೋರಾಟ ಅವ್ರು ಶುರು ಮಾಡಿದ್ದು, ಆ ಹೋರಾಟದ ಫಲ ಇವತ್ತು ನಮ್ಮ ಪೌರ ಕಾರ್ಮಿಕರು ತಗೊಂಡಿದ್ದಾರೆ. ಅದಕ್ಕೆ ಅವ್ರನ್ನ ನಾನು ನೆನ್ಪಿಡ್ಲೇಬೇಕಂತ ನಾನು ಹೇಳ್ತಾ ಇದ್ದೀನಿ. ಕೊನೆ ಮಾತು ನಾನು ಒಂದೇ ಹೇಳಕ್ ಬಯಸ್ತಾ ಇದ್ದೀನಿ. ಪೆಹಲ್ಗಾಮಲ್ಲಿ ಯಾರು ಅಮಾಯಕರು ಕೊಂದಿದ್ದು ನಮ್ ಎಲ್ಲರಿಗೂ ನೋವಿನ ಒಂದು ಸಂಗತಿ. ಅದ್ರ ಬಗ್ಗೆ ಯಾರು ಯಾವುದೇ ಕಾರಣಕ್ಕೆ ಖುಷಿ ಯಾರಿಗೂ ಪಡೆಯೋಕ್ಕಾಗಲ್ಲ. ಆದ್ರೆ ನೋಡಿ, ನಮ್ಮ ದೇಶದ ರಾಜಕೀಯ ಯಾವ ಮಟ್ಟಕ್ಕೆ ಇಲ್ದೋಗಿದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಅಮಾಯಕರು ಸಾಯ್ತಾರಂದ್ರೆ ಇನ್ನೊಂದ್ ಕಡೆ ಇನ್ನೊಂದಿಷ್ಟು ಅಮಾಯಕರ ಮೇಲೆ ದಾಳಿ ಮಾಡೋ ಒಂದು ರಾಜಕೀಯ ನಮ್ಮ ದೇಶದಲ್ಲಿ ನಡೀತಾ ಇದೆ. ಎಲ್ಲೋ ಒಂದು ಪೆಹಲ್ಗಾಮಲ್ಲಿ 28 ಜನ ಅಮಾಯಕರು ಸತ್ರೆ, ಮುಸೂರಿಯಲ್ಲಿ ಬೇರೆ ಯಾರೋ ಕಾಶ್ಮೀರಿ ಕೆಲಸ ಮಾಡೋರು ಅವ್ರ ಮೇಲೆ ಹೋಗಿ ಅವ್ರನ್ನ ಹೊಡಿತಾ ಇರೋದು ನಾವು ನೋಡ್ತಾ ಇದೀವಿ. ಪ್ರತಿ ಒಂದು ನಗರದಲ್ಲಿ ಮುಸಲ್ಮಾನ್
ಜೆಸಿಟಿಯು ಜಿಂದಾಬಾದ್! ಬೆಲೆ ಏರಿಕೆಗೆ ಕಡಿವಾಣ ಹಾಕಿ, ಕಡಿವಾಣ ಹಾಕಿ! ಬೆಲೆ ಏರಿಕೆಗೆ ಕಡಿವಾಣ ಹಾಕಿ, ಕಡಿವಾಣ ಹಾಕಿ! ಕಾರ್ಮಿಕರನ್ನು ಗುಲಾಮಗಿರಿಗೆ ತಳ್ಳುವ ಲೇಬರ್ ಕೋಡ್ ಬೇಡವೇ ಬೇಡ, ಬೇಡವೇ ಬೇಡ! ಲೇಬರ್ ಕೋಡ್ ಅನ್ನು ಹಿಂಪಡೆಯಿರಿ, ಹಿಂಪಡೆಯಿರಿ! ಇಂಕ್ಲಾಬ್ ಜಿಂದಾಬಾದ್! ಜೆಸಿಟಿಯು ಜಿಂದಾಬಾದ್! 8 ಗಂಟೆಗಳ ದುಡಿತ ನಮ್ಮಯ ಹಕ್ಕು, ನಮ್ಮಯ ಹಕ್ಕು! 8 ಗಂಟೆಗಳ ದುಡಿತ ನಮ್ಮಯ ಹಕ್ಕು, ನಮ್ಮಯ ಹಕ್ಕು!
ಸ್ನೇಹಿತರೆ, ಇದೀಗ ನಮ್ಮನ್ನು
ಯೋಚನೆ ಮಾಡ್ಕೊಂಡು ಹೇಳಿ, ಯೋಚನೆ ಮಾಡ್ಕೊಂಡು ಹೇಳಿ. ಇದು ಅಂತರಂಗದಿಂದ ಬರ್ಬೇಕಾಗತ್ತೆ, ಇದು ನಂಬಿಕೆಯಿಂದ ಬರ್ಬೇಕು.